ಅರ್ನ್ ಮಾಡೋದು, ಇನ್ವೆಸ್ಟ್ ಮಾಡೋದು, ಲಾಸ್ ಮಾಡ್ಕೊಳ್ಳೋದು, ಇಷ್ಟೇ ಜೀವನನ. ನಾನು ಬೆಳೆಯೋದು ಯಾವಾಗ? ನನಗೆ ಯಾರಾದರೂ ಒಬ್ಬರು ಗೈಡ್ ಬೇಕು, ನನಗೆ ಯಾರಾದರೂ ಸಪೋರ್ಟ್ ಮಾಡ್ತಾರಾ ಅಂತ ನಾನು ನೋಡಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದೆ ಸತ್ಯ ಸರ್. ಬಿಸ್ನೆಸ್ ಅಂತ ಬಂದಾಗ ಓನರ್ ಹೇಗಿರಬೇಕು, ನೀವು ಬಿಸ್ನೆಸ್ ಓನರ್ ಅನ್ನೋ ಟೈಟೆಲ್ಲ ಕೊಡ್ತಾ ಅವ್ರು ನೋಡ್ತೀನಿ. ವೆಬಿನಾರ್ನ ಅಟೆಂಡ್ ಮಾಡಿ ಇಮ್ಮಿಡಿಯೇಟಾಗಿ ಡೈಮಂಡ್ ಮೆಂಬರ್ಗೆ ಜಾಯ್ನ್ ಆಗ್ತೀನಿ. ಅಲ್ಲಿಂದ ನನ್ನ ಜರ್ನಿ ಶುರು ಆಗುತ್ತೆ. ಇದೇನು 10-15 ವರ್ಷ 20 ವರ್ಷ ಕತೆ ಅಲ್ಲ, ಜಸ್ಟ್ 3-4 ಮಂತ್ಸ್. ನಾನು ಡಿಸೆಂಬರಲ್ಲಿ ಜಾಯ್ನ್ ಆಗಿದ್ದು. I'm a quick learner, ಬೇಗ ಇಂಪ್ಲಿಮೆಂಟ್ ಮಾಡ್ತೀನಿ. ಇವತ್ತು ಸೆಕೆಂಡ್ ಲೆವೆಲ್ ಲೀಡರ್ಸ್ ರೆಡಿ ಇದ್ದಾರೆ, ಬ್ರಾಂಚಸ್ ಡೆವಲಪ್ ಆಗ್ತಾ ಇದೆ, ನಂದೇ ಫ್ರಾಂಚೈಸಿ ಡೆವಲಪ್ ಆಗ್ತಾ ಇದೆ. ಇವತ್ತು ಜನ founder director, author, curriculum developer ಅಂತ ನನ್ನ ಗುರುತಿಸ್ತಾ ಇದ್ದಾರೆ. ನಾನು ಇಷ್ಟೇ ಬೆಳೆದ್ರೆ ಸಾಲದು, ನಾನು ಇನ್ನೂ ಸ್ವಲ್ಪ ಜನಕ್ಕೆ ಕೈ ಜೋಡಿಸ್ಬೇಕು ಅಂತ ಇವತ್ತು ಬೆಂಗಳೂರಿನಾದ್ಯಂತ ಯಾರೆಲ್ಲ ನಂತರ ಪ್ರೀ ಸ್ಕೂಲ್ಸ್ ರನ್ ಮಾಡ್ತಿದ್ದಾರೋ ಅವರಿಗೆ ಕೊಲಾಬ್ರೇಟಿವ್ ಅನ್ನೋ ಒಂದು ಆಪರ್ಚುನಿಟಿನ ಕೊಟ್ಟು 15 ಬ್ರಾಂಚಿಗೆ ಇವತ್ತು ಕೊಲಾಬ್ರೇಟ್ ಮಾಡಿದ್ದೀವಿ. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ನಾರ್ತ್ ಕರ್ನಾಟಕ ಅಥಣಿಯಲ್ಲೂ ಕೂಡ ಬ್ರಾಂಚ್ ಆಗಿದೆ. ಈಗ ರಾಯಚೂರಲ್ಲೂ ಓಪನ್ ಆಗ್ತಾ ಇದೆ. ಏನಪ್ಪ ಇವಳು ಇಷ್ಟು ಬೇಗ ಹಿಂಗೆ ಮುಂದೆ ಹೋಯ್ತು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ ಅಂದರೆ ಕಾನ್ಫಿಡೆನ್ಸ್. ಆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದ್ದು yes of course from BTA. Business owner strategies ಏನಿರಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನಿರಬೇಕು, ನನಗೆ ಫಿನಾನ್ಷಿಯಲ್ ಅನಲೈಸಿಸ್ ಹೇಳ್ಕೊಟ್ಟಿದ್ದಾರೆ, ಚೆಕ್ ಲಿಸ್ಟ್ ಹೇಳ್ಕೊಟ್ಟಿದ್ದಾರೆ, ಡಿಜಿಟಲ್ ಮಾರ್ಕೆಟಿಂಗ್ ನಮ್ಮ ಮಾರ್ಕೆಟ್ನ ಆಳ ಅಳತೆ ಏನು ಅಂತ ತಿಳಿಸಿದ್ದಾರೆ. ಇದರಿಂದ ಇವತ್ತು ನಾನು ಒಬ್ಳು ಸ್ವತಂತ್ರ ವುಮನ್ ಆಂಟ್ರಪ್ರನರ್ ಆಗಿ ನಿಲ್ಲಕ್ಕೆ ಸಾಧ್ಯ ಆಗಿದೆ. Thank you BTA and team, and thank you Satya sir and Anu ma'am.
ಇವರ ವ್ಯಕ್ತಿತ್ವವೇ ಬೋಧನೆ, ಇವರ ಮಾತು ವಿದ್ಯೆಯ ಉಸಿರು. ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇವರ ಸ್ಫೂರ್ತಿಯ ದಾರಿ ತೋರಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ ನಮ್ಮ ಹೆಮ್ಮೆಯ BTA member, Jahnavi academy ಹಾಗೂ ಜಾಹ್ನವಿ ಸ್ಕೂಲ್ ಫೌಂಡರ್ ಶ್ರೀಮತಿ ಶಿಲ್ಪಾ ಕೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿ ಅವರಿಗೆ ಪ್ರೋತ್ಸಾಹ ನೀಡೋಣ.
ನಾನು ಹುಟ್ಟಿ ಬೆಳೆದಿದ್ದು ಕನಕಪುರದ ಒಂದು ಪುಟ್ಟ ಗ್ರಾಮದಲ್ಲಿ. ಸಾಮಾನ್ಯ ಸೌಕರ್ಯಗಳಿರದ ಕಾರಣ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯಿಂದ ದೂರ ಆಗಿ ಹಾಸ್ಟೆಲ್ ಸೇರಬೇಕಾಗಿ ಬಂತು. ಹಾಗೂ ಹೀಗೋ 10th standard ಮುಗಿಸಿ ಕಾಲೇಜ್ ಸೇರಿ ಖುಷಿಯಲ್ಲಿರಬೇಕಾದ್ರೆ ಆ ಖುಷಿ ತುಂಬ ದಿನ ಇರಲಿಲ್ಲ. ಯಾಕೆಂದರೆ ಮನೆಯಲ್ಲಿ ಆಲ್ರೆಡಿ ಮಾತುಕತೆ ಸ್ಟಾರ್ಟ್ ಆಗಿತ್ತು, ಮದುವೆ ಮಾತುಕತೆ ಸ್ಟಾರ್ಟ್ ಆಗಿತ್ತು. ನಾನು 17 ವರ್ಷ ಇರಬೇಕಾದ್ರೆ ನನಗಿಂತ 15 ವರ್ಷ ದೊಡ್ಡವ್ರನ್ನ ಮದುವೆ ಮಾಡಿಕೊಂಡು 2006ರಲ್ಲಿ ಸಿಟಿ ಲೈಫಿಗೆ ಎಂಟ್ರಿ ಕೊಟ್ಟೆ. ನಾನು ಅಂದ್ಕೊಂಡೆ ಮದುವೆ ಜೀವನ ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿ ಸಂಸಾರ ಮಾಡ್ಬೋದು, ಜೀವನ ಮಾಡ್ಬೋದು ಅಂತ. ಆದರೆ ನಾನು ಅಂದ್ಕೊಂಡಿದ್ದ ಥರ ಯಾವುದೂ ನಡೀಲಿಲ್ಲ. ಮದುವೆ ಆಗಿ 10-15 ದಿವಸದಲ್ಲಿ ನನ್ನಲ್ಲಿದ್ದಂಥ ಎಲ್ಲ ಒಡವೆ, ಮತ್ತು ಹಣಕಾಸು ಕಳ್ಕೊಳ್ತೀನಿ. ಜೀವನ ಏನಪ್ಪ ಅಂತ ಅರ್ಥ ಮಾಡ್ಕೊಳ್ಳುವಂಥ ಸಮಯದಲ್ಲಿ ಆಲ್ರೆಡಿ ನನಗೆ ಜವಾಬ್ದಾರಿ ಬೆನ್ನೇರಿರುತ್ತೆ. 2008 ಆಗಸ್ಟಲ್ಲಿ ಒಂದು ಮಗುವಿನ ತಾಯಿಯಾಗಿರ್ತೀನಿ. ಆಗ ಅನಿಸುತ್ತೆ, ಇದು ನಾನು ಅಂದ್ಕೊಂಡಿರೋ ಥರ ಜೀವನ ಅಲ್ಲ, ಮುಂದೆ ನಾನು ಏನೋ ಮಾಡಬೇಕು, ಓದಬೇಕು, ಓದಿದರೆ ನನ್ನ ಜೀವನ ಕಟ್ಕೊಳ್ಬೋದು ಅನ್ನೋ ಒಂದು ಆಸೆಯಿಂದ ಮನೆಯಲ್ಲಿ ಕೇಳ್ತೀನಿ, ನನಗೆ ಓದಬೇಕು ಅನಿಸ್ತಿದೆ. ಅಫ್ಕೋರ್ಸ್ ಎಸ್, ನನಗೆ ಬರೋದು ಆನ್ಸರು, ನೀನು ಹೋಗೋ ಅವಶ್ಯಕತೆ ಇಲ್ಲ. ಅವ್ರು ಆಡಿದಂಥ ಮಾತು ಅವತ್ತು ನನಗೇನು ಅನ್ನಿಸ್ತೋ ಗೊತ್ತಿಲ್ಲ, ಒಂದು ಹಠ ಅನ್ನೋದು ನನ್ನ ಮನಸ್ಸಲ್ಲಿ ಬರುತ್ತೆ. ಆ ಹಠನ ತಗೊಳ್ತೀನಿ, ಅಪ್ಪ ಹತ್ರ ಶೇರ್ ಮಾಡ್ತೀನಿ. ಪ್ರತಿಯೊಂದು ವಿಚಾರ ತಿಳಿದ ಅಪ್ಪ ನನಗೆ ಸಹಾಯ ಮಾಡ್ತಾರೆ. ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ diploma in operation theatre technology ಕೋರ್ಸಿಗೆ join ಆಗ್ತೀನಿ. ಖುಷಿ ಆಗ್ತಾ ಇದೆ, ಕಾಲೇಜಿಗೆ ಜಾಯ್ನ್ ಆದೆ, ಮತ್ತೆ ಮಗು ಆದ್ಮೇಲೆ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂತ ಆದರೆ ಆಸೆ ಮತ್ತೆ ನನಗೆ ಕೈ ಕೊಡುತ್ತೆ. ಎರಡನೇ ಮಗುವಿಗೆ ತಾಯಿ ಆಗ್ತಾ ಇದ್ದೀನಿ ಅನ್ನೋ ಆಸೆಗೆ ಒಂದು ವಿಚಾರ ಕೇಳಿ ತಲೆ ಮೇಲೆ ಆಕಾಶ ಬಿದ್ದಂಗೆ ಆಗತ್ತೆ. ಧೈರ್ಯ ತಗೊಳ್ತೀನಿ, ಜೀವನ ನಿಂತಿಲ್ಲ, ಇನ್ನೂ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ, ಮುಂದೆ ಹೋಗ್ಬೇಕು ಅಂತ ಮಗುವಿಗೆ 3 ತಿಂಗಳಿರ್ಬೇಕಾದ್ರೆ ಅಮ್ಮ ಹತ್ರ ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಎಜುಕೇಷನ್, ಕೋರ್ಸ್ ಮುಗಿಸ್ತೀನಿ. ಈಗ ಮತ್ತಷ್ಟು ಜವಾಬ್ದಾರಿ ಬೆನ್ಮೇಲಿತ್ತು. ಡೇಟಾ ಎಂಟ್ರಿ ಜಾಬ್ ಮಾಡ್ತೀನಿ, ಆಮ್ವೇ ಪ್ರಾಡಕ್ಟ್ನ ಸೇಲ್ ಮಾಡ್ತೀನಿ, ಕೆಲಸಗಳನ್ನ ಮಾಡ್ತಾ ಮಕ್ಕಳ ಜವಾಬ್ದಾರಿನ ಬೆನ್ಮೇಲೆ ಹಾಕ್ಕೊಳ್ತೀನಿ. ಕೋರ್ಸ್ ಮುಗಿಸಿ ಹಾಸ್ಪಿಟಲ್ಗೂ ಕೂಡ ಜಾಯ್ನ್ ಆಗ್ತೀನಿ. ಸ್ಯಾಲ್ರಿ ಬರ್ತಾ ಇದೆ, ಜೀವನ ಹೋಗ್ತಾ ಇದೆ, ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀನಿ, ಇನ್ನೇನು ಬೇಕು ಅಂತ ಸೆಟಲ್ ಆಗೋ ಟೈಮಲ್ಲಿ ಹಾಸ್ಪಿಟಲ್ ಜಾಬ್ಸ್ ಗೊತ್ತೇ ಇದೆ, ಸೆಕೆಂಡ್ ಶಿಫ್ಟ್, ನೈಟ್ ಶಿಫ್ಟ್ ಅಂತ ನನ್ನ ಜೀವನನ ಮತ್ತೆ ಕೆಳಗಡೆ ಹಾಕುತ್ತೆ. ನನ್ನ ಫ್ರೆಂಡ್ ಒಬ್ಳು ಹೇಳ್ತಾಳೆ, ಏ ನೀನು ಟೀಚರ್ ಟ್ರೈನಿಂಗ್ ಮಾಡ್ಕೋ, ಟೀಚರ್ ಆಗ್ಬೋದು, ಮಕ್ಕಳನ್ನೂ ನೋಡಿಕೊಂಡು ಮನೇನೂ ನೋಡ್ಕೊಬೋದು ಅಂತ. ಕೋರ್ಸ್ ಜಾಯ್ನ್ ಆಗ್ತೀನಿ, ಇಂಟರ್ವ್ಯೂಗೂ ಹೋಗ್ತೀನಿ, ಕೆಲಸಕ್ಕೂ ಜಾಯ್ನ್ ಆಗ್ತೀನಿ ಅಂದ್ಕೊಂಡ್ರೆ ಆಗಲ್ಲ ನನಗೆ. ಯಾಕೆಂದರೆ ನನ್ನ ಸ್ಯಾಲ್ರಿ ಇದಕ್ಕೆ ಸಂಬಂಧನೇ ಇರಲ್ಲ. 15 ದಿವಸ ಮನೆಯಲ್ಲಿ ಅಳ್ತಾ ಕೂರ್ತೀನಿ, ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ಸಮಯದಲ್ಲಿ ಮಕ್ಕಳು ಬುಕ್ಸ್ನ ನೋಡಬೇಕಾದ್ರೆ ಬುದ್ಧನಿಗೆ ಜ್ಞಾನೋದಯ ಆಯಿತು ಅನ್ನೋ ಥರ ನನಗೂ ಒಂದು ಸಡನ್ನಾಗಿ ಫ್ಲ್ಯಾಶ್ ಲೈಟ್ ಅನ್ನೋದು ಬರುತ್ತೆ. ಅಯ್ಯೋ ನಂಗೆ ಇದೆಲ್ಲ ಗೊತ್ತಿದೆ ಅಲ್ವಾ, ನಾನು ಯಾಕೆ ಇಷ್ಟು ದಿವಸ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ? ಕುತ್ಕೊಂಡು ಒಂದಷ್ಟು ಲಿಸ್ಟ್ ಮಾಡ್ತೀನಿ, ಪ್ರತಿಯೊಂದನ್ನು ಆ್ಯಕ್ಟಿವಿಟೀಸ್ ಅಂತ ಮಾಡ್ತೀನಿ. ಒಂದು 570 ಸ್ಕ್ವೇರ್ ಫೀಟ್ ಜಾಗದಲ್ಲಿ ನನಗೆ ಬಂದಂಥ PF ಅಮೌಂಟಲ್ಲಿ ಧೈರ್ಯವಾಗಿ ಇದು ನನ್ನ ಹೊಸ ಜೀವನ, ಮತ್ತೆ ನನ್ನಿಂದ ಆಗತ್ತೆ, ನಾನೇನಾದರೂ ಮಾಡ್ಬೋದು ಅಂತ ಒಂದು ಛಲದಿಂದ ರಾಜಾಜಿನಗರ್ 6 ಬ್ಲಾಕಲ್ಲಿ ಒಂದು ಆ್ಯಕ್ಟಿವಿಟಿ ಸೆಂಟರ್ನ ಓಪನ್ ಮಾಡ್ತೀನಿ. ಒಂದು ಹೆಸರು ಕೂಡ ಅದಕ್ಕೆ ಕೊಡ್ತೀನಿ, ಅದೇ ನನ್ನ ಜೀವನದ ಕತೆ Jahnavi. Jahnavi is nothing but John is a life, Navi is a new life title ಜೊತೆಗೆ ಮುಂದೆ ಬಂದು ನಿಲ್ತೀನಿ. ಜೀವನ ತುಂಬ ಚೆನ್ನಾಗಿ ಹೋಗ್ತಾ ಇರತ್ತೆ.
ಆ ಟೈಮಲ್ಲಿ ಒಂದು ಲೇಡಿ ಬಂದು ನಿಮಗೆ ಟ್ರೈನಿಂಗಿಗೆ ಸಪೋರ್ಟ್ ಮಾಡ್ತೀನಿ ಅಂತ, ಟ್ರೈನಿಂಗ್ ಸಪೋರ್ಟ್ ತಗೊಳ್ಳೋಣ, ಪ್ರಪಂಚದ ಜ್ಞಾನ ತುಂಬ ಚೆನ್ನಾಗಿ ಇಲ್ಲದೆ ಇದ್ದಿದ್ದ ಕಾರಣ ನಂಬ್ತೀನಿ, 3 ಲಕ್ಷ ಫಸ್ಟ್ ಟೈಮ್ ಲಾಸ್ ಮಾಡ್ಕೊಳ್ಳಿ. ತಲೆ ಕೆಡ್ಸ್ಕೊಳ್ಳಲ್ಲ, ಧೈರ್ಯವಾಗಿ ಮತ್ತೆ ಮುಂದೆ ಹೋಗ್ತೀನಿ. ಸ್ಟೇಟ್ ಟು ಸ್ಟೇಟ್ ಟ್ರಾವೆಲ್ ಮಾಡ್ತೀನಿ, ಲೈಸೆನ್ಸ್ನ ತಗೊಳ್ತೀನಿ, ಕಟ್ತೀನಿ ಕಂಪನಿನ, ಸ್ಕೂಲ್ ಚೆನ್ನಾಗಿ ಬಿಲ್ಡ್ ಮಾಡ್ತಾ ಇರ್ತೀನಿ, ಮಧ್ಯದಲ್ಲಿ ಬ್ರಾಂಚಸ್ನ ಡೆವಲಪ್ ಮಾಡ್ತೀನಿ. So what a great thing is happening with me, let me go ahead ಅಂತ ಹೋಗುವಂಥ ಟೈಮಲ್ಲಿ ಟೀಮ್ ನಿರ್ವಹಣೆ ಇಲ್ಲದೆ, ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲದೆ 18 ಲಕ್ಷ ಲಾಸ್ ಮಾಡ್ಕೊಳ್ತೀನಿ. ಮತ್ತೆ ಬಿದ್ನಾ, ನೋ ಪ್ರಾಬ್ಲಮ್, ನಾನೇ ಮಾಡಿದ್ದಲ್ವಾ, let me go ahead. ಕೋರ್ಸಸ್ನ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿ ಮಾಡ್ತೀನಿ. 2018 ಸೆಪ್ಟೆಂಬರಲ್ಲಿ ಲೋನ್ ಮೇಲೆ ಪ್ರಾಪರ್ಟಿ ಮಾಡಿ ಹತ್ತತ್ರ 2 ಕೋಟಿ ಇನ್ವೆಸ್ಟ್ ಮಾಡ್ತೀನಿ. ಫೆಬ್ರವರಿ 19 ಸೂಪರ್ ಎಗೈನ್ ಕಣ್ಣು ಮುಚ್ಚು ಬಿಡೋದ್ರೊಳಗಡೆ ಎಲ್ಲ ನನಗೆ ಝೀರೋ ಥರ ಆಗಿರುತ್ತೆ. ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಕೋವಿಡ್-19. ನಾನು ಎಲ್ಲಿಂದ ಶುರು ಮಾಡಿದ್ನೋ ಜೀವನನ, ಎಷ್ಟು ಆಸೆ ಪಟ್ಟು ಕಟ್ಟಿದ್ನೋ, ಮತ್ತೆ ತಿರುಗಿ ನೋಡಿದ್ರೆ ಏನೂ ಇರಲ್ಲ. ಪ್ರಾಪರ್ಟಿ ಲಾಸ್ ಆಗುತ್ತೆ, ಸೋರ್ಸಸ್ ಆಫ್ ಇನ್ಕಮ್ ಇರಲ್ಲ. ಹೇಗಪ್ಪ ನಾನು ಮುಂದೆ ಹೋಗೋದು ಅಂತ ಯೋಚನೆ ಮಾಡ್ತೀನಿ. ಅಫ್ಕೋರ್ಸ್ ಎಸ್, ಮನೆಯಲ್ಲಿ go back to your previous job ಅನ್ನೋ ವರ್ಡ್ ಬರುತ್ತೆ. Let me go ahead. ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತ ಮುಂದೆ ಹೋದೆ, ಬಟ್ ಮನ್ಸು ಒಪ್ಪಲಿಲ್ಲ. ಇದಕ್ಕ ಇಷ್ಟು ಕಷ್ಟಪಟ್ಟೆ ನಾನು, ಇದಕ್ಕ ನೂರಾರು ಜನನ ಟ್ರೈನ್ ಮಾಡಿದೆ, ಇದಕ್ಕ ನೂರಾರು ಮಕ್ಳಿಗೆ ಪಾಠ ಮಾಡಿದೆ, ಇದಕ್ಕ ನಾನು ಇಷ್ಟು ಕಷ್ಟಪಟ್ಟೆ. No, let me go ahead, let me start from the scratch. ಎಲ್ಲಿಂದ ನಾನು ಶುರು ಮಾಡಿದ್ನೋ ಅಲ್ಲಿಂದನೇ ಶುರು ಮಾಡ್ತೀನಿ. ನೈಟ್ ಆನ್ ನೈಟ್ ಕೂತ್ಕೊಳ್ತೀನಿ, ವರ್ಕ್ ಶೀಟ್ನ ಸೇಲ್ ಮಾಡ್ತೀನಿ, ಪೇರೆಂಟ್ಸಿಗೆ ಫೋನ್ ಮಾಡ್ತೀನಿ. ಈ ಸಮಯದಲ್ಲಿ I really thankful for all the parents who believed in me. ಯಾರು ನಂಬಿ ನನ್ನ ಮಕ್ಕಳನ್ನ ಕಳಿಸ್ಕೊಟ್ರೋ, ಎಷ್ಟು ಟೀಚರ್ಸ್ ಟ್ರೈನಿಂಗ್ ಸ್ಟೂಡೆಂಟ್ಸ್ ನನ್ನನ್ನು ನಂಬಿ ಬಂದರೋ, ಅವ್ರಿಗೆ ನಿಜವಾಗ್ಲೂ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೀನಿ. 2023-24 ಅಕಾಡೆಮಿಕ್ ಇಯರ್ ಸೂಪರಾಗಿ ನಡೆಯುತ್ತೆ. ಮಂಗನ ಬುದ್ಧಿ ಅಂತ ಹೇಳ್ತೀವಲ್ವಾ, ಹಾಗೆ ಮತ್ತೆ ಇನ್ನೊಂದು ಕಡೆ ಇನ್ವೆಸ್ಟ್ ಮಾಡ್ತೀನಿ, ಮತ್ತಲ್ಲಿ ಕೈ ಸುಟ್ಕೊಳ್ತೀನಿ. ಹಾಗನ್ಸುತ್ತೆ, ಏನು ಮಾಡ್ತಾ ಇದ್ದೀನಿ ನಾನು? ಅರ್ನ್ ಮಾಡೋದು, ಇನ್ವೆಸ್ಟ್ ಮಾಡೋದು, ಲಾಸ್ ಮಾಡ್ಕೊಳ್ಳೋದು, ಇಷ್ಟೇ ಜೀವನನ. ನಾನು ಬೆಳೆಯೋದು ಯಾವಾಗ? ನನಗೆ ಯಾರಾದರೂ ಒಬ್ಬರು ಗೈಡ್ ಬೇಕು, ನನಗೆ ಯಾರಾದರೂ ಸಪೋರ್ಟ್ ಮಾಡ್ತಾರಾ ಅಂತ ನಾನು ನೋಡಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದೆ ಸತ್ಯ ಸರ್. ಬಿಸ್ನೆಸ್ ಅಂತ ಬಂದಾಗ ಓನರ್ ಹೇಗಿರಬೇಕು, ನೀವು ಬಿಸ್ನೆಸ್ ಓನರ್ ಅನ್ನೋ ಟೈಟೆಲ್ಲ ಕೊಡ್ತಾ ಅವ್ರು ನೋಡ್ತೀನಿ. ವೆಬಿನಾರ್ನ ಅಟೆಂಡ್ ಮಾಡಿ ಇಮ್ಮಿಡಿಯೇಟಾಗಿ ಡೈಮಂಡ್ ಮೆಂಬರ್ಗೆ ಜಾಯ್ನ್ ಆಗ್ತೀನಿ. ಅಲ್ಲಿಂದ ನನ್ನ ಜರ್ನಿ ಶುರು ಆಗುತ್ತೆ. ಇದೇನು 10-15 ವರ್ಷ 20 ವರ್ಷ ಕತೆ ಅಲ್ಲ, ಜಸ್ಟ್ 3-4 ಮಂತ್ಸ್. ನಾನು ಡಿಸೆಂಬರಲ್ಲಿ ಜಾಯ್ನ್ ಆಗಿದ್ದು. I'm a quick learner, ಬೇಗ ಇಂಪ್ಲಿಮೆಂಟ್ ಮಾಡ್ತೀನಿ. ಇವತ್ತು ಸೆಕೆಂಡ್ ಲೆವೆಲ್ ಲೀಡರ್ಸ್ ರೆಡಿ ಇದ್ದಾರೆ, ಬ್ರಾಂಚಸ್ ಡೆವಲಪ್ ಆಗ್ತಾ ಇದೆ, ನಂದೇ ಫ್ರಾಂಚೈಸಿ ಡೆವಲಪ್ ಆಗ್ತಾ ಇದೆ. ಇವತ್ತು ಜನ founder director, author, curriculum developer ಅಂತ ನನ್ನ ಗುರುತಿಸ್ತಾ ಇದ್ದಾರೆ. ನಾನು ಇಷ್ಟೇ ಬೆಳೆದ್ರೆ ಸಾಲದು, ನಾನು ಇನ್ನೂ ಸ್ವಲ್ಪ ಜನಕ್ಕೆ ಕೈ ಜೋಡಿಸ್ಬೇಕು ಅಂತ ಇವತ್ತು ಬೆಂಗಳೂರಿನಾದ್ಯಂತ ಯಾರೆಲ್ಲ ನಂತರ ಪ್ರೀ ಸ್ಕೂಲ್ಸ್ ರನ್ ಮಾಡ್ತಿದ್ದಾರೋ ಅವರಿಗೆ ಕೊಲಾಬ್ರೇಟಿವ್ ಅನ್ನೋ ಒಂದು ಆಪರ್ಚುನಿಟಿನ ಕೊಟ್ಟು 15 ಬ್ರಾಂಚಿಗೆ ಇವತ್ತು ಕೊಲಾಬ್ರೇಟ್ ಮಾಡಿದ್ದೀವಿ.
Thank you. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ನಾರ್ತ್ ಕರ್ನಾಟಕ ಅಥಣಿಯಲ್ಲೂ ಕೂಡ ಬ್ರಾಂಚ್ ಆಗಿದೆ. ಈಗ ರಾಯಚೂರಲ್ಲೂ ಓಪನ್ ಆಗ್ತಾ ಇದೆ. ಏನಪ್ಪ ಇವಳು ಇಷ್ಟು ಬೇಗ ಹಿಂಗೆ ಮುಂದೆ ಹೋಯ್ತು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ ಅಂದರೆ ಕಾನ್ಫಿಡೆನ್ಸ್. ಆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದ್ದು yes, of course from BTA. Business owner strategies ಏನಿರಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನಿರಬೇಕು, ನಿಮ್ಮ ಬಿಸ್ನೆಸ್ ವ್ಯಾಲ್ಯೂಸ್ ಏನಿರಬೇಕು, ನೀವು ಯಾವ ರೀತಿ ಆಟೋಮೇಷನ್ ಮಾಡಬೇಕು, ಇದನ್ನು ಮಾಡೋದ್ರಿಂದ ನಿಮಗೇನಾಗುತ್ತೆ ಅನ್ನೋ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಅವ್ರು ಕೊಟ್ಟಿದ್ರಿಂದ ಇವತ್ತು ನಾನು ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ ಇಷ್ಟು ಮಾಡಲಿಕ್ಕೆ ಸಾಧ್ಯ ಆಗಿದೆ. ನನಗೆ ಫಿನಾನ್ಷಿಯಲ್ ಅನಲೈಸಿಸ್ ಹೇಳ್ಕೊಟ್ಟಿದ್ದಾರೆ, ಚೆಕ್ ಲಿಸ್ಟ್ ಹೇಳ್ಕೊಟ್ಟಿದ್ದಾರೆ, ಡಿಜಿಟಲ್ ಮಾರ್ಕೆಟಿಂಗ್ ನಮ್ಮ ಮಾರ್ಕೆಟ್ನ ಆಳ ಅಳತೆ ಏನು ಅಂತ ತಿಳಿಸಿದ್ದಾರೆ. ಇದರಿಂದ ಇವತ್ತು ನಾನು ಒಬ್ಳು ಸ್ವತಂತ್ರ ವುಮನ್ ಆಂಟ್ರಪ್ರನರ್ ಆಗಿ ನಿಲ್ಲಕ್ಕೆ ಸಾಧ್ಯ ಆಗಿದೆ. Thank you BTA and team, and thank you Satya sir and Anu ma'am. ನನ್ನ ಮೋಟೋ ಇದ್ದಿದ್ದಿಷ್ಟೇ, ಲರ್ನ್ ಟುಡೇ, ಲೀಡ್ ಟುಮಾರೋ. ಇವತ್ತು ನಾನು ಕಲೀಲಿಕ್ಕೆ ಶುರು ಮಾಡಿದ್ರೆ ಮುಂದೆ ನಾನು ಲೀಡ್ ಮಾಡ್ತೀನಿ ಅನ್ನೋ ಒಂದು ಸ್ಲೋಗನ್ ಜೊತೆಗೆ ನಾನು ಅವತ್ತು ತಗೊಂಡಿದ್ದು ಇವತ್ತು ನಾನು ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಅಕಾಡೆಮಿನಲ್ಲಿ 2500ಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ ಟ್ರೈನ್ ಮಾಡಿದ್ದೀವಿ. ಈಗೇನು ನಾನು 8 ವರ್ಷ ತಗೊಂಡು ಟ್ರೈನ್ ಮಾಡೋಕ್ಕೆ because of them ಇವತ್ತು ನಾನು ಚಾಲೆಂಜ್ ತಗೊಳ್ತಾ ಇದ್ದೀನಿ. ವಿತಿನ್ 3 ಇಯರ್ಸ್ ನಾವು 3,500 4,000 ಜನನ ಟ್ರೈನ್ ಮಾಡಬೇಕು. It's not about training. Thank you. It's not about training, it's about skilled. ಇವತ್ತು ಒಂದು ಸ್ಟೇಜ್ ಮೇಲೆ ಬರ್ತೀವಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಚಪ್ಪಾಳೆ ಸಿಗುತ್ತೆ, ಒಂದು ಮಾನ ಮನ್ನಣೆ ಸಿಗುತ್ತೆ. ಆದರೆ ಟೀಚರ್ಸಿಗೆ, ಟ್ರೈನರ್ಸಿಗೆ ಸಿಗ್ತಾ ಇಲ್ಲ. ಅದು ನನ್ನ ಧ್ಯೇಯ. ನಾಳೆ ಮುಂದಿನ ಒಂದು ಫ್ಯೂಚರಲ್ಲಿ ಯಾರು ಟ್ರೈನರ್ ಸ್ಟೇಜ್ ಮೇಲೆ ಬರ್ತಾರೋ ಅವರಿಗೂ ಕೂಡ ಒಂದು ಸ್ಥಾನಮಾನ ಸಿಗಬೇಕು. ಅದಕ್ಕೆ ಬೇಕು ಅಂದರೆ ಸ್ಕಿಲ್ಡ್ ಗ್ಲೋಬಲ್ ಎಜುಕೇಟರ್ಸ್ನ ನಾವು ಟ್ರೈನ್ ಮಾಡಬೇಕು. ಅದು ಸಾಧ್ಯ ಜಾನ್ವಿಯಿಂದ ಅಂತ ನಾನು ಈ ವೇದಿಕೆ ಮೇಲೆ ಆ ಓತ್ನ ತಗೊಳ್ತಾ ಇದ್ದೀನಿ. ಲರ್ನ್ ಟುಡೇ, ಲೀಡ್ ಟುಮಾರೋ, ಇದು ಯಾವತ್ತೂ ನನ್ನ ಜೊತೆ ಇರುತ್ತೆ. ಮುಂದಿನ 10 ವರ್ಷದಲ್ಲಿ ನಮ್ಮದೇ ಪ್ರೀ ಸ್ಕೂಲ್ ಬ್ರಾಂಚಸಸ್ 100 ಬ್ರಾಂಚಸ್ ಆಗಬೇಕು ಅನ್ನೋ ಒಂದು ಆಸೆ ಇದೆ. ಇದು ಗ್ಲೋಬಲ್ ಎಜುಕೇಟರ್ ಅಂದರೆ ಜಸ್ಟ್ ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ನಾನು ಟ್ರೈನ್ ಮಾಡಬೇಕು ಅಂತ ತಗೊಳ್ತಿರೋ ಒಂದು ಓತಾಗಿರುತ್ತೆ. ಸೊ ಅದಕ್ಕೆ ನನಗೆ ಬೇಕಾಗಿರೋದು ಗೈಡೆನ್ಸ್. ನಂಗೆ ಖಂಡಿತವಾಗ್ಲೂ ನಾನು ಅದನ್ನು ಕಲಿತೀನಿ, ಜೊತೆಗೆ ಕಲಿಸ್ತೀನಿ. ಕಲಿಯೋದು ನಿರಂತರ. Thank you so much.
Thank you madam.
Thank you sir.
ಇವರು ಎಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಹಾದಿಗಳನ್ನ ಫೇಸ್ ಮಾಡಿ, ಮುಳ್ಳಿನ ಹಾದಿಗಳನ್ನ ಫೇಸ್ ಮಾಡಿ ಈ ಮಟ್ಟಕ್ಕೆ ಬಂದರು ಅನ್ನೋದನ್ನ ಹೇಳಲು ಹೆಮ್ಮೆ ಆಗ್ತಾ ಇದೆ. ನೀವೆಲ್ಲ ಅವರಿಂದ ಪ್ರೇರಣೆ ಆದ್ರಿ ತಾನೇ ಅವ್ರನ್ನಿಂದ? ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಹಾಗೆ BTA ವೇಲಿ ನಾವು ಸೆಲೆಬ್ರೇಟ್ ಮಾಡೋಣ. East or West, BTA members are the best. East or West,
BTA members are
East or West.
Thank you, ma'am. Thank you.